ಅದೇನೋ ನಿಮ್ಮ ತಾಳಗುಪ್ಪದೇನ ಕಸದ್ದೇನೋ ಭಾಳ ಸಮಸ್ಯೆ ಬರ್ತದೆ, ಫೋನ್ ಮಾಡಿದ್ರಲ್ಲ, ಅದೇನೋ ಗುಡ್ಡೆ ಮನೇಲಿ ಏನೋ ಹಾಕಿದಾರೆ ಅಂತ ಮಾಹಿತಿ ಬಂತು.
ಹಾಂ ಸರ್, ಅದು ಕಸ ತೆಗ್ಸಿದ್ದೀನಿ ಸರ್ ಅದು.
ಇವತ್ತೇನೋ ಬೆಳಗ್ಗೆ ನಿನ್ನೆ ಶನಿವಾರ ದಿವಸದೇನೋ ಹಾಕಿದ್ರೆ ರಿಟರ್ನ್ ಏನೋ ಗುಡ್ಡೆ ಮನೆಯಲ್ಲಿ ಏನೋ ಹಾಕಿದ್ದೀರಿ ಅಂತೇಳಿ ಫೋನ್ ಬರ್ತಾ ಇತ್ತು.
ಹೌದಾ?
PD ಅವ್ರು ಫೋನ್ ಮಾಡಿ ಫೋನ್ ಎತ್ತಿಲ್ಲ, ಸೆಕ್ರೆಟರಿ ಎತ್ತಿಲ್ಲ, ಏನು ಕತೆ ಅದು?
ಹಾಂ. ಇಲ್ಲ
ಅದೆಲ್ಲ ಸಣ್ಣ ವಿಚಾರ ಸಾಹೇಬ್ರಿಗೆ ಗಮನಕ್ಕೆ ಬಂದ್ರೆ ಏನಾಗುತ್ತೆ ಗೊತ್ತಾ ಅದು?
ಸರ್, ತಾವು?
ಹೊಸದಾಗಿ ಮತ್ತೆ ಹೇಳ್ಬೇಕೇನ್ರಿ ನಿಮಗೆ?
ಫೋನ್ ನಂಬರು ಸೇವ್ ಇರಲಿಲ್ಲ ಸರ್. ಅದಕ್ಕೆ ಕೇಳಿದೆ.
ಕುಮಾರ್ ಗೌಡ್ರು ಅಂತೇಳಿ PA.
ಹಾಂ ಹಾಂ ಸರ್, ಓಕೆ, ಸಾಹೇಬ್ರಿಗೆ ಹೇಳ್ತೀನಿ ಸರ್ ಈಗ. ಫೋನ್ ಮಾಡಿ.
ಅವ್ರಿಗೆ ಹೇಳಿ, ನಿಮ್ಮ PD ಅವರು ಎತ್ತ ಇಲ್ಲ, ಸೆಕ್ರೆಟರಿನೇ ಎತ್ತ ಇಲ್ಲ, ಏನು ಕತೆ ಅದು? ಅವ್ರು ದಿನ ದಿನ ಫೋನ್ ಮಾಡ್ತಾರೆ. ಇವತ್ತು ಬೆಳಿಗ್ಗೆ 100 ಫೋನ್ ಮಾಡಿದ್ದಾರೆ, ಅವ್ರು ತಗೊಬಂದು ಇಲ್ಲಿ ಏನೋ ಕಸ ಹಾಕಿದ್ದಾರೆ ಅಂತೇಳಿ.
ಯಾರು ಫೋನ್ ಮಾಡಿದ್ದು ಸರ್?
ಗುಡ್ಡೆ ಮನೆಯವರು.
ಮೇಡಮ್ ಅಡ್ಡಿಲ್ಲ ಸರ್, ಸಾಹೇಬ್ರಿಗೆ ಈಗ ವಿಷಯ ಹೇಳ್ತೀನಿ ಸರ್ ಈಗ.
ಹೇಳಿ ಅವ್ರಿಗೆ.
ಹಾಂ ಸರ್.